ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದೈತೆ, ಸ್ವರಾಜು ಸ್ವರಾಜ್ 724 XM orchard ಗಾಡಿ, 2024 ಮಾಡಲು, 24 HP ಬರುತ್ತೆ ನಿಮಗೆ. ಮಿನಿ ಗಾಡಿ, 226 ಗಂಟೆ ರನ್ನಿಂಗ್ ಆಗಿದೆ. ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ, ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಕೊಟ್ಟಿದ್ದಾರೆ. ಇದು ಲೊಕೇಶನ್ ಬಂದು ಗಾಡಿ ಇರೋದು ಬಿಜಾಪುರ ಲೊಕೇಶನ್ ಗಾಡಿ ಐತೆ. ಈ ಗಾಡಿಗೆ ಪ್ರೈಸ್ ಬಂದು ಹೇಳ್ತಾ ಇರೋದು 4,90,000 ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ಇದ್ರ ಫೈನಲ್ ಅಲ್ಲ, ನೆಗೋಷಿಯೇಟ್ ಆಗುತ್ತೆ. 4.90 ಮತ್ತು ಲೋನ್ ಕೂಡ ಸಿಗುತ್ತೆ ನಿಮಗೆ. ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು ಗಾಡಿ, ಇಂಜಿನ್ ಜೊತೆ ಸಾಮಾನು ಏನಿಲ್ಲ. ಗಾಡಿನ ಉಡ್ಡ ಬಂಪರು ಆ ಥರ ಏನು ಕಟ್ಸಿಲ್ಲ, ಇನ್ನೂ ನೀಟಾಗೈತೆ ಗಾಡಿ. ಟೈರ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ. ಸ್ವರಾಜ್ ಗಾಡಿ 724 ಮಿನಿ ಗಾಡಿ ಬರುತ್ತೆ ನಿಮಗೆ. 24 ಮಾಡಲು, ಸಿಂಗಲ್ ಓನರು, 24 HP, 226 ಗಂಟೆ ಗಾಡಿ ಓಡಿದೆ. ಪವರ್ ಸ್ಟೇರಿಂಗ್ ಐತೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ, ಗಾಡಿ ನೀಟಾಗೈತೆ. ಗಾಡಿ ಬಿಜಾಪುರ ಲೊಕೇಶನ್ ಐತೆ. 4.90 ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ಇದರ ಫೈನಲ್ ಅಲ್ಲ. ಯಾವ್ದಾದ್ರು ಗಾಡಿ ಬೇಕಾಗಿದ್ದರೆ ವೀಡಿಯೋ ಟೈಟಲ್ ಅಂದರೆ ವೀಡಿಯೋ ನೋಡ್ತಾ ಇರ್ತಾರಲ್ಲ, ವೀಡಿಯೋ ಕೆಳಗಡೆ ಒಂದು 10 ನಂಬರ್ ಕೊಟ್ಟಿರ್ತೀವಿ, ಅದು ಓನರ್ ನಂಬರ್ ಆಗಿರುತ್ತೆ. ಆ ನಂಬರ್ಗೆ ಕಾಲ್ ಮಾಡಿ. 4,90,000 ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಇನ್ನೂ ಹೆಚ್ಚು ಕಮ್ಮಿ ಆಗುತ್ತೆ, ಲೋನ್ ಕೂಡ ಸಿಗುತ್ತೆ. ಯಾರಾದ್ರೂ ಬೇಕಾಗಿದ್ರೆ, ಇಂಟ್ರೆಸ್ಟ್ ಇದ್ದರೆ, ವೀಡಿಯೋ ನೋಡ್ತಾ ಇರೋ ವೀಡಿಯೋ ಕೆಳಗಡೆ ಒಂದು 10 ನಂಬರ್ ಕಾಣುತ್ತೆ ನೋಡಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಗಾಡಿ ಬೇಕಾದರೆ ತಗೊಳ್ಳಿ, ನೆಗೋಷಿಯೇಟ್ ಆಗುತ್ತೆ. Thank you.